ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಯಾವ ಮಟ್ಟಿಗೆ ಬರಗೆಟ್ಟು ಹೋಗಿದರೆ ವಿಪಕ್ಷ, ಯಾವ ಸ್ಥಿತಿಗೆ ಬಂದಿದೆ ಅಂದರೆ, ತೆಲುಗು ದೇಶಂ ಪಾರ್ಟಿ ಯಾರು NarendraModi ಅವರ ಎನ್ ಡಿ ಎ ಒಕ್ಕೂಟದ ಭಾಗವಾಗಿದ್ದಾರೋ ಅವರಲ್ಲಿ ವಿನಂತಿ ಮಾಡ್ಕೊಳ್ಳತ್ತೆ, ಮನವಿ ಮಾಡ್ಕೊಳ್ಳತ್ತೆ, ದಯವಿಟ್ಟು ನೀವು ಲೋಕಸಭಾಧ್ಯಕ್ಷ ಸ್ಥಾನಕ್ಕೆ ನಿಮ್ಮ ಅಭ್ಯರ್ಥಿಯನ್ನು ಹೇಳಿ, ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ, ಇಂಡಿ ಘಟಬಂಧನ್ನವರು ನಾವು ಸಪೋರ್ಟ್ ಮಾಡ್ತೀವಿ, ದಯವಿಟ್ಟು ನಿಮ್ಮ ಅಭ್ಯರ್ಥಿಯನ್ನು ಚುನಾವಣಾ ಕಣಕ್ಕೆ ಇಳಿಸಿರಿ. ತುಂಬ ಆಸೆ ಇಟ್ಕೊಂಡಿತ್ತು ವಿಪಕ್ಷ. ಏನಂತ, NarendraModi ಅವರಿಗೆ ಕ್ಯಾಬಿನೆಟ್ಟನ್ನು ಫಾರ್ಮ್ ಮಾಡೋದೇ ತುಂಬ ಕಷ್ಟ ಆಗಿಬಿಡುತ್ತೆ. ಯಾಕೆಂದರೆ ಇಬ್ಬರು ಕಿಂಗ್ ಮೇಕರ್ ಇದ್ದಾರೆ. ಒಂದು ಕಡೆ ನಿತೀಶ್ ಕುಮಾರ್ ಇದ್ದಾರೆ, ಮತ್ತೊಂದು ಕಡೆ ChandrababuNaidu ಇದ್ದಾರೆ. ನಿತೀಶ್ ಕುಮಾರ್ ಕಡೆ ಹನ್ನೆರಡು ಸೀಟ್ ಇದ್ದಾವೆ, ತೆಲುಗು ದೇಶಂ ಕಡೆ ಹದಿನಾರು ಸೀಟ್ ಇದ್ದಾವೆ. ನನಗೆ ಆ ಸ್ಥಾನ ಬೇಕು, ನನಗೆ ಈ ಸ್ಥಾನ ಬೇಕು, ನನಗೆ ಆ ಕ್ಯಾಬಿನೆಟ್ ರ್ಯಾಂಕ್ ಬೇಕು, ನನಗೆ ಈ ಕ್ಯಾಬಿನೆಟ್ ರ್ಯಾಂಕ್ ಬೇಕು ಅಂತ ಇನ್ನಿಲ್ಲದ ಹಾಗೆ ಸಂಘರ್ಷ ಆಗತ್ತೆ. ಕ್ಯಾಬಿನೆಟ್ ಫಾರ್ಮ್ ಮಾಡೋದೇ ಕಷ್ಟ ಅಂತ ಬೆಳಗ್ಗೆ ಎದ್ರೆ ಎಲ್ಲ ಮಾಧ್ಯಮಗಳಲ್ಲಿ ಸುದ್ದಿ ಮಾಡ್ತಾ ಇದ್ದಂಥದ್ದು. ಹೂವೆತ್ತಿದಷ್ಟೇ ಸುಲಭವಾಗಿ ಈ ಸಮಸ್ಯೆಯನ್ನು ಬಗೆಹರಿಸಿದರು NarendraModi ಅವರು. ಅಷ್ಟೇ ಅಲ್ಲ, ಕಳೆದ ಟೂ ಪಾಯಿಂಟ್ ಓನಲ್ಲಿ ಯಾರ್ಯಾರು ಮುಖ್ಯವಾದಂಥ ಸಚಿವಾಲಯವನ್ನು ನಿಭಾಯಿಸ್ತಾ ಇದ್ರು ಅವರೇ ಆಯಾ ಸ್ಥಾನಗಳನ್ನು ನಿಭಾಯಿಸುವಂಥ ಜವಾಬ್ದಾರಿಯನ್ನು ಕೊಟ್ಟರು. ತನ್ನ ಮೂಲಕ ಕಂಟಿನ್ಯೂಯಿಟಿ ಏನಿದೆ ಅದನ್ನು ಉಳಿಸ್ಕೊಂಡು ಹೋದರು. ಈ ಕಡೆ ChandrababuNaiduನು ಖುಷ್, ಆ ಕಡೆ ನಿತೀಶ್ ಕುಮಾರ್ನು ಖುಷ್. ಅವರಿಗೆ ಬೇಕಾದಂಥ ಏನು ಸೌಲಭ್ಯಗಳು ಬೇಕೋ ಅದನ್ನು ಹೊಂದಾಣಿಕೆ ಮಾಡಿಕೊಂಡು ತಮ್ಮ ಕ್ಯಾಬಿನೆಟ್ಟನ್ನು ರಚನೆ ಮಾಡುವಲ್ಲಿ ಯಾವಾಗ NarendraModi ಯಶಸ್ವಿ ಆಗ್ತಾರೋ, ಈಗ ಬೇರೆ ಯಾವ ಸವಾಲನ್ನು ಅವರ ಮುಂದೆ ಒಡ್ಡಬೇಕು. ಈಗಿರುವಂಥ ಬಹಳ ಮುಖ್ಯವಾದಂಥ ಕೆಲಸ ಏನು? ಇಪ್ಪತ್ನಾಲ್ಕಕ್ಕೆ ವಿಧಾನಸಭೆ ಲೋಕಸಭಾ ಸದನ ಶುರುವಾಗತ್ತೆ. ಶುರುವಾದ ತಕ್ಷಣ ಎರಡೇ ದಿವಸಕ್ಕೆ ಇಪ್ಪತ್ತಾರನೇ ತಾರೀಕು ಲೋಕಸಭಾಧ್ಯಕ್ಷರನ್ನ ಅಪಾಯಿಂಟ್ ಮಾಡಬೇಕು. ಹಾಗೆ ಅಪಾಯಿಂಟ್ ಮಾಡುವುದಾದರೆ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷ ಈ ಅವಕಾಶವನ್ನು ಕೊಡಬಾರದು. ಕಳೆದ ಬಾರಿ ಏನೋ ಇವರು ತಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಂಡ್ಬಿಟ್ರು, ಏಕೆಂದರೆ ಇವ್ರ ಬಳಿ ಮುನ್ನೂರ ಮೂರರ ಸಂಖ್ಯಾಬಲ ಇತ್ತು. ಈ ಬಾರಿ ಅಂಥದ್ದೊಂದು ಅವಕಾಶವನ್ನು ಕೊಡಬಾರದು. ಓಂ ಪ್ರಕಾಶ್ ಬಿರ್ಲಾ ಈ ಬಾರಿ ಕೂಡ ಕೋಟಾದಿಂದ ಸಂಸತ್ತಿಗೆ ಆಯ್ಕೆಯಾದಂಥ ಮನುಷ್ಯ, ಆತನನ್ನು ಮಾಡಲಿಕ್ಕಾಗಲಿ ಅಥವಾ DPurandeshwari ಏನಿದಾರಲ್ಲ ಅವರನ್ನು ಮಾಡಲಿಕ್ಕಾಗಲಿ ಆ ಆಸ್ಪದವನ್ನು ಕೊಡಬಾರ್ದು. ಹೇಗಾದರೂ ಮಾಡಿ ChandrababuNaidu ಹತ್ರ ಮಿಲಾಪಿ ಮಾಡಿಕೊಂಡು ಅಲ್ಲಿ ಚುನಾವಣೆ ಆಗುವ ಹಾಗೆ ಮಾಡಿ NarendraModi ಅವರು ಫೇಲ್ ಆಗುವ ಹಾಗೆ ಮಾಡಬೇಕು. ಲೋಕಸಭಾಧ್ಯಕ್ಷ ಸ್ಥಾನದ ವಿಶೇಷವೇನು ಹಾಗಾದರೆ, ಅದರ ಮಹತ್ವವೇನು? ಲೋಕಸಭಾಧ್ಯಕ್ಷ ಸ್ಥಾನದ ಮಹತ್ವ ಅಂತ ಏನಿದೆಯಲ್ಲ ಅದು ನಮ್ಮ ಸುಪ್ರೀಂ ಕೋರ್ಟನ್ನು ಮೀರಿದ್ದು ಮೀರಿದ್ದು ಅಂದ್ರೆ ಅದರಿಂದ ಭಿನ್ನವಾದದ್ದು. ಅದು ನಮ್ಮದು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅನ್ನುವಂಥ ವ್ಯವಸ್ಥೆಯಲ್ಲಿ ನ್ಯಾಯಾಂಗದಲ್ಲಿ ಮಹತ್ತರವಾದ ಸ್ಥಾನವನ್ನು ಸುಪ್ರೀಂ ಕೋರ್ಟ್ ಹೊಂದಿರುತ್ತೆ, ಶಾಸಕಾಂಗದಲ್ಲಿ ಸುಪ್ರೀಂ ಸ್ಥಾನವನ್ನು ಲೋಕಸಭಾಧ್ಯಕ್ಷರು ಹೊಂದಿರ್ತಾರೆ. ಲೋಕಸಭಾಧ್ಯಕ್ಷರಿಗೆ ಯಾವ ಇಮ್ಯುನಿಟಿ ಇರುತ್ತೆ ಅಂದರೆ ಸುಪ್ರೀಂ ಕೋರ್ಟ್ ಕೂಡ ಲೋಕಸಭೆಯ ಕಲಾಪಗಳಲ್ಲಿ ಮಧ್ಯಪ್ರವೇಶ ಮಾಡುವ ಹಾಗಿಲ್ಲ.
ಉದಾಹರಣೆಗೆ ನಾರ್ವೇಕರ್ ಅವರ ಪ್ರಕರಣವನ್ನು ತೆಗೆದುಕೊಳ್ಳಿ. ಮಹಾರಾಷ್ಟ್ರದಲ್ಲಿ ಅನರ್ಹತೆಯ ಪ್ರಶ್ನೆ ಬಂದಾಗ ಶಿವಸೇನೆಯ ಸದಸ್ಯರನ್ನು ಏಕನಾಥ್ ಶಿಂದೆ ಎತ್ತಾಕೊಂಡು ಹೋದ ಸಂದರ್ಭದಲ್ಲಿ ಅಸ್ಸಾಂಗೆ, ಆವಾಗ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ ಉದ್ಧವ್ ಠಾಕ್ರೆ ಅವರು, ಹೇಗಾದರೂ ಮಾಡಿ ಇವ್ರನ್ನ ಅನರ್ಹಗೊಳಿಸಿ ಅಂತ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ತಾರೆ. ಫಸ್ಟ್ಗೆ ಬಾಂಬೆ ಹೈಕೋರ್ಟ್ ಹೋಗ್ತಾರೆ, ಬಾಂಬೆ ಹೈಕೋರ್ಟಲ್ಲಿ ಆಗಲ್ಲ, ಡಿವಿಷನ್ ಬೆಂಚ್ ಹೋಗ್ತಾರೆ, ಅಲ್ಲಾಗಲ್ಲ, ಸುಪ್ರೀಂ ಕೋರ್ಟ್ ಆಗ್ತಾರೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ ಇದು ನಮ್ಮ ಪರಿಧಿಗೆ ಬರೋದಿಲ್ಲ, ಇದು ನಿಮ್ಮ ಮಹಾರಾಷ್ಟ್ರ ಸಚಿವಾಲಯ ಏನಿದೆ, ಮಂತ್ರಾಲಯ ಅಂತಾರೆ ಮಹಾರಾಷ್ಟ್ರದಲ್ಲಿ, ಅಲ್ಲಿ ಒಬ್ಬ ವಿಧಾನಸಭಾಧ್ಯಕ್ಷರಂತ ಇರ್ತಾರೆ, ಅವರು ಇದರ ಅನರ್ಹತೆ ತೀರ್ಮಾನವನ್ನು ಮಾಡಬೇಕು. ಅವರಿಗೆ ಬೇಕಾದರೆ ಒಂದು ಗಡುವನ್ನು ವಿಧಿಸಬಹುದು. ರಾಹುಲ್ ನಾರ್ವೇಕರ್ಗೆ ಈಗ ಮಾಡಿ, ಆಗ ಮಾಡಿ, ಈಗ ಮಾಡಿ, ಆಗ ಮಾಡಿ, ಅನರ್ಹ ಮಾಡಿ, ಅನರ್ಹ ಮಾಡಿ, ಪರಿಶೀಲಿಸಿ, ಅನರ್ಹ ಮಾಡಿ ಅಂತಲ್ಲ, ಅರ್ಹರೋ ಅನರ್ಹರೋ ಅಂತ ತೀರ್ಮಾನ ಮಾಡಿ ಅಂತ. ರಾಹುಲ್ ನಾರ್ವೇಕರ್ ಚಳ್ಳೆ ಹಣ್ಣು ತಿನ್ನಿಸ್ತಾರೆ, ಕೊನೆಗೆ ತೀರ್ಪನ್ನು ಕೊಡ್ತಾರೆ. ಅಷ್ಟೊತ್ತಿಗೆ ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬಂದ್ಬಿಟ್ಟಿರತ್ತೆ, ಏನೂ ಮಾಡಲಾರದ ಸ್ಥಿತಿಗೆ ಬಂದ, ಅಸಹಾಯಕ ಸ್ಥಿತಿಗೆ ಬಂದ್ಬಿಟ್ಟಿರ್ತಾರೆ ಉದ್ಧವ್ ಠಾಕ್ರೆ. ಇನ್ನು ಉತ್ತರ ಪ್ರದೇಶದಲ್ಲಿ ಒಂದು ಪ್ರಕರಣ ಆಗತ್ತೆ ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತೆರಡರ ಮಧ್ಯೆ. aditisingh ಅಂತೇಳಿ ಒಬ್ಬ ಕಾಂಗ್ರೆಸ್ಸಿನ ವಿಧಾನಸಭಾ ಸದಸ್ಯೆ, ಎಮ್ ಎಲ್ ಎ, ಆಕೆಯನ್ನು ಉಚ್ಚಾಟನೆ ಮಾಡಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡುತ್ತೆ. ಅಲ್ಲಿ ವಿಸ ವಿಧಾನಸಭಾ ಅಧ್ಯಕ್ಷರಿಗೆ ಹೇಳುತ್ತೆ ಈಕೆಯನ್ನು ಅನರ್ಹಗೊಳಿಸಿ ಅಂತ. ಎರಡು ವರ್ಷ ಕಾಲ ಚಳ್ಳೆ ಹಣ್ಣು ತಿನ್ನಿಸಿ ವಿಧಾನಸಭಾಧ್ಯಕ್ಷರಿಗೂ ರೂಲಿಂಗ್ ಕೊಡುವ ಹೊತ್ತಿಗೆ ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆ ಬಂದುಬಿಟ್ಟಿರುತ್ತೆ. ಆ aditisingh Congress ಬಿಟ್ಟು ಭಾರತೀಯ ಜನತಾ ಪಕ್ಷದಿಂದ ಚುನಾವಣೆಗೆ ನಿಂತು ಗೆಲುವನ್ನು ಸಾಧಿಸ್ತಾರೆ. ಅಲ್ಲಿಗೆ ವಿಧಾನಸಭೆಯಾಗಿದ್ದರೆ ವಿಧಾನಸಭಾಧ್ಯಕ್ಷ ಸ್ಥಾನಕ್ಕಿರುವಂಥ ಪವರನ್ನು ನೋಡಿ, ಅಧಿಕಾರವನ್ನು ನೋಡಿ. ಲೋಕಸಭೆ ಆಗಿದ್ದರೆ ಲೋಕಸಭಾ ಅಧ್ಯಕ್ಷ ಸ್ಥಾನಕ್ಕಿರುವಂಥ ಪವರ್ ನೋಡಿ. ಪ್ರಧಾನಮಂತ್ರಿ ಕೂಡ ಲೋಕಸಭೆಯಲ್ಲಿ ಮಾತನಾಡುವಾಗ ವಿಧಾನಸಭಾಧ್ಯಕ್ಷರವರ, ಕ್ಷಮಿಸಿ, ಲೋಕಸಭಾಧ್ಯಕ್ಷರನ್ನ ಹೆಸರಿಸಿಯೇ ಅವರು ತಮ್ಮ ಮಾತನ್ನು ಶುರು ಮಾಡಬೇಕು. ಮಾ ಮಾನ್ಯ ಅಧ್ಯಕ್ಷ ಮಹೋದಯ ಅಂತಲೇ ಮಾತು ಶುರು ಮಾಡೋದು. ವಿಪಕ್ಷದವ್ರನ್ನ ಉದ್ದೇಶಿಸಿ, ದೇಶದ ಜನರನ್ನು ಉದ್ದೇಶಿಸಿ ಮಾತನಾಡುವ ಹಾಗಿಲ್ಲ. ಏನೇ ಮಾತು ಹೇಳದಿದ್ರೆ ಅಧ್ಯಕ್ಷ ಮಹೋದಯ ಅಂತಲೇ ಮಾತನ್ನು ಶುರು ಮಾಡಬೇಕು. ರಾಜ್ಯಸಭೆ ಆಗಿದ್ದರೆ ಜಗದೀಪ್ ಧನ್ಖಡ್ ಇದ್ದವರು ಅಲ್ಲಿ ಸಭಾಪತಿ, ಇಲ್ಲಿ ಬಂದರೆ ಓಂ ಪ್ರಕಾಶ್ ಬಿರ್ಲಾ ಇದ್ದರು, ಅವ್ರನ್ನ ಮ ಅಧ್ಯಕ್ಷ ಮಹೋದಯ ಅಂತೇಳಿ ಕರೆದು ವಿಷಯ ಹೇಳಬೇಕು. ಯಾವುದೇ ವಿಷಯದ ಕುರಿತು ಧ್ವನಿಮತಕ್ಕೆ ಹಾಕಬೇಕು ಅಂದ್ಕೊಳ್ಳಿ, ಧ್ವನಿಮತಕ್ಕೆ ಹಾಕಬೇಕಾ ಹಾಕಬಾರದು ತೀರ್ಮಾನ ಮಾಡಬೇಕಾಗಿದ್ದು ಅಗೇನ್ ಲೋಕಸಭಾಧ್ಯಕ್ಷ. ಅವಿಶ್ವಾಸ ಮತ ನಿರ್ಣಯಕ್ಕೆ ತಗೋಬೇಕು ಅಂದರೆ ಅವಿಶ್ವಾಸ ಮತ ಯಾಚನೆ ಮಾಡುತ್ತೆ ವಿರೋಧ ಪಕ್ಷ. ಅವಿಶ್ವಾಸ ಮತ ಯಾಚನೆ ಮಾಡಬೇಕು ಅಂದರೆ ನೀವು ಹೋಗಿ ಲೋಕಸಭಾಧ್ಯಕ್ಷರಿಗೆ ಪತ್ರವನ್ನು ಕೊಡಬೇಕು, ನಮಗೆ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ, ಆದ್ದರಿಂದ ಇವ್ರದ್ದು ಅವಿಶ್ವಾಸ ಮತ ನಿರ್ಣಯವನ್ನು ಕೈಗೊಳ್ಳಬೇಕು, ನಮ್ಗೆ ಅವಕಾಶ ಕೊಡಿ ಅಂತ. ಆವಾಗ ಅವರು ಮನಸ್ಸು ಮಾಡಿದರೆ ಕೊಡಬಹುದು, ಇಲ್ಲ ಅವರು ಸೈನಡೈ ಅಂತೇಳಿ ಅನಿರ್ದಿಷ್ಟ ಕಾಲ ಸಭೆಯನ್ನು ಮುಂದೂಡಿ ಬಿಡಬಹುದು. ಈ ರೀತಿಯಾಗಿ ಎಲ್ಲ ರೀತಿಯ ಅಧಿಕಾರ ಇರುವಂಥ ಏಕಮೇವ ಹುದ್ದೆ ಶಾಸಕಾಂಗದಲ್ಲಿ ಲೋಕಸಭಾ ಅಧ್ಯಕ್ಷ ಸ್ಥಾನ.
ಬಹಳ ಗುರುತರವಾದದ್ದು, ಬಹಳ ಘನತೆಯಿಂದ ಕೂಡಿದ್ದು, ಬಹಳ ಗೌರವಯುತವಾದದ್ದು ಮತ್ತು ಬಹಳ ಸೌಜನ್ಯದಿಂದ ನಡ್ಕೋಬೇಕಾದದ್ದು. ಯಾಕಂದರೆ ಇವರೆಲ್ಲ ಬಂದವರು, ಇದರಲ್ಲಿ ಉಗ್ರಗಾಮಿಗಳು ಈ ಸಲ ಆಯ್ಕೆಯಾಗಿದ್ದಾರೆ, ರೌಡಿಗಳು ಬಂದಿದ್ದಾರೆ, ಕ್ರಿಮಿನಲ್ ಕೇಸ್ ಆದವರು ಬಂದಿದ್ದಾರೆ, ಪ್ರಾಜ್ಞರು ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಸಜ್ಜನರಿದ್ದಾರೆ, ಎಲ್ಲರಿದ್ದಾರೆ. ಅವರವರ ನಡವಳಿಕೆಯನ್ನು ತೂಗಿಸಿಕೊಂಡು ಅವರ ಮನಸ್ಥಿತಿಗೆ ಹೊಂದಾಣಿಕೆ ಮಾಡಿಕೊಂಡು ಸೌಜನ್ಯದಿಂದ ಕಲಾಪ ನಡೆಯುವ ಹಾಗೆ ನೋಡಬೇಕಾದಂಥ ಜವಾಬ್ದಾರಿ ಲೋಕಸಭಾ ಅಧ್ಯಕ್ಷ ಸ್ಥಾನಕ್ಕಿರುತ್ತೆ. ಹಾಗಾದರೆ ಅದನ್ನು ತೆಲುಗು ದೇಶಂ ಪಾರ್ಟಿಗೆ ಕೊಡಿಸ್ಬೇಕು. ಹಿಂದೆ ಬಾಲಯೋಗಿ ಕೊಡಿಸಿದ್ದಿದೆ ಹಿಂದೆ ಹಳೆಯ ಇತಿಹಾಸದಲ್ಲಿ ನೋಡಿದಾಗ. ಅದೇ ರೀತಿ ತೆಲುಗು ದೇಶಂ ಪಾರ್ಟಿ ಕುಮ್ಮಕ್ಕು ಕೊಡೋದು ಹೇಗಾರು ಮಾಡಿ, ChandrababuNaidu ನೀವು ನಿಲ್ಲಿಸ್ಬಿಡಿ ಕ್ಯಾಂಡಿಡೇಟ್ನ, ಹೆಂಗಾರು ಮಾಡಿ ಅವ್ರನ್ನೇ ಗೆಲ್ಸ್ಬಿಡೋಣ, ಎನ್ ಡಿ ಎ ಭಾರತೀಯ ಜನತಾ ಪಕ್ಷಕ್ಕೆ ಈ ಸ್ಥಾನ ಕೊಡೋದು ಬೇಡ ಅಂತ ಇವ್ರದ್ದು ಅಲವತ್ಕೊಳ್ಳುವ ಕೆಲಸ ಶುರುವಾಯಿತು. ಅವಾಗ ಇದ್ದಕ್ಕಿದ್ದ ಹಾಗೆ ಆ ಕಡೆಯಿಂದ Nitishkumar ಕಡೆಯಿಂದ KCTyagi ಬರ್ತಾರೆ. ಬಂದು ಹೇಳ್ತಾರೆ, ನಮ್ಮದು ಎನ್ ಡಿ ಎ ಒಕ್ಕೂಟ ಅನ್ನೋದು ಇವತ್ತು ನಿನ್ನೆ ಶುರುವಾಗಿದ್ದಲ್ಲ, ದಶಕಗಳ ಇತಿಹಾಸ ಇರುವಂಥದ್ದು. ನಾವು ಇಲ್ಲಿಯವರೆಗೂ ಹೊಂದಾಣಿಕೆಯಲ್ಲಿಯೇ ಸರ್ಕಾರ ಮಾಡ್ಕೊಂಡು ಬಂದಿದ್ದೇವೆ ವಿನ ಯಾವುದೇ ವಿಷಯಕ್ಕೆ ಸಂಘರ್ಷವನ್ನು ಮಾಡಿಲ್ಲ. ಮತ್ತು ಅತಿ ಹೆಚ್ಚು ಸ್ಥಾನವನ್ನು ಹೊಂದಿರುವಂಥ ಭಾರತೀಯ ಜನತಾ ಪಕ್ಷ ಎರಡುನೂರ ನಲವತ್ತು ಸ್ಥಾನ ಇದೆ, ಅವರಿಗೆ ಲೋಕಸಭಾ ಅಧ್ಯಕ್ಷ ಆಗುವಂಥ ಅವಕಾಶ ಇರುತ್ತೆ ವಿನ ನಾವು ಜೊತೆಗಿರೋರು ನಾವು ಅದನ್ನ ಕೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಅದು ಭಾರತೀಯ ಜನತಾ ಪಕ್ಷದ ಸ್ವತ್ತು ಅಂತ KCTyagi ಹೇಳ್ಬಿಡ್ತಾರೆ. ಯಾವಾಗ ಈ ಮಾತನ್ನು ಹೇಳ್ತಾರೋ KCTyagi, ತಣ್ಣೀರು ಎರಚಿದ ಹಾಗೆ ಆಗ್ಬಿಡುತ್ತೆ ವಿಪಕ್ಷದವರಿಗೆ. ಹಾಗಾದ್ರೆ ಏನು ಮಾಡಬೇಕಪ್ಪ, ಏನು ಮಾಡಿದ್ರು NarendraModi ಬಚಾವ್ ಆಗ್ತಾ ಇದ್ದಾರೆ, ಹೆಂಗೆ ಮಾಡೋದು? ಅದೇ ಸಂದರ್ಭದಲ್ಲಿ ಈಗ ಸ್ವಾತಿ ಮಾಲಿವಾಲ್ ಪ್ರಕರಣ ಬೇರೆ ಬಂದು ಕುಳಿತಿದೆ. ಏನಾಗತ್ತೆ, ಸಂಸತ್ ಅಧಿವೇಶನ ಹೇಗಿರುತ್ತೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.